ನಮ್ಮ ಚಿಕ್ಕಬಳ್ಳಾಪುರ ನಗರದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಹಿರಿಯರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಇದರಲ್ಲಿ ಗೊಂದಲ ಬೇಡ. ನಾವು ಯಾವುದೇ ರೀತಿ ಚುನಾವಣೆ ನಿಲ್ಲಿಸಬೇಕು ಅನ್ನೋ ಉದ್ದೇಶ ನಮ್ಮದಲ್ಲ. ನಮ್ಮ ಚಿಕ್ಕಬಳ್ಳಾಪುರ ನಗರದ ಅಲ್ಪಸಂಖ್ಯಾತರ ಒಂದು ಘಟಕ ಅಂದರೆ ಜಮಾತೇ ಅಹ್ಲೇ ಇಸ್ಲಾಂ, ಈ ಒಂದು ಸಂಸ್ಥೆ ಹಲವಾರು ವರ್ಷಗಳಿಂದ ನಮ್ಮ ಅಲ್ಪಸಂಖ್ಯಾತರ ಕುಂದುಕೊರತೆಗಳಿಗೆ ಸ್ಪಂದಿಸುತ್ತಾ, ಅವರ ಒಂದು ಏನು ಕೆಲಸಗಳಿದ್ರೂ ಕೂಡ ಸಹಕರಿಸುತ್ತಾ, ಅದರ ಅಡಿಯಲ್ಲಿ ಸಾಕಷ್ಟು ಮಸೀದಿಗಳು ಆ ಒಂದು ಜಮಾತೆ ಅಹ್ಲೇ ಇಸ್ಲಾಂ ಸಂಸ್ಥೆಯಲ್ಲಿ ಇರೋದ್ರಿಂದ ಅದಕ್ಕೆ ಒಂದು ಚುನಾವಣೆ ಅಂತ ನಡೆಸ್ತಾ ಇದ್ರು. ಅದಕ್ಕೆ ಒಂದು ಬೈಲಾ ಮಾಡಿ ಆ ಸಂಸ್ಥೆಯಿಂದಾನೇ ಒಂದು ಚುನಾವಣೆ ಚುನಾವಣೆಗೆ ಮುಖ್ಯರು ಮಾಡಿಕೊಂಡು ಯಾರಾದರೂ ಗೆದ್ದು ಬರಲಿ, ಗೆದ್ದು ಬರೋರು ಒಳ್ಳೆ ಕೆಲಸ ಮಾಡಲಿ ಅನ್ನೋ ಉದ್ದೇಶ ಒಂದೇ ನಮ್ಮದು.
ಸರ್, ಈಗ ಸದಸ್ಯತ್ವ ಏನು ನೀವು ಸ್ಟಾರ್ಟ್ ಮಾಡಿದಿರಿ, ಇದು ವಕ್ಫ್ ಬೋರ್ಡ್ ಸದಸ್ಯತ್ವನ? ಇಲ್ಲ ಈ ಚುನಾವ್ ಈ ಒಂದೊಂದು ಚುನಾವಣೆಗೆ ಒಂದೊಂದು ಸರಿ
ಹೌದು ಹೌದು, ಖಂಡಿತ.
ಮಾನದಂಡ ಏನು?
ಸದಸ್ಯತ್ವ ಮಾಡಬೇಕಾ, ಇಲ್ಲ ಒಂದ್ಸರಿ ಮಾಡಿದ್ರೆ ಎಲ್ಲ ಚುನಾವಣೆಗಳಿಗೂ ಅಪ್ಲೈ ಆಗುತ್ತಾ?
ಇಲ್ಲ ಇಲ್ಲ, ಈಗ ಏನಿದೆ ನೋಡಿ, ಲೈಫ್ ಟೈಮ್ ಅಂತ ಒಂದಿದೆ. ಈಗ ಜನಗಳೇನಿದೆ ಅಂದರೆ ಒಂದು ವರ್ಷಕ್ಕೆ ಒಂದು ಚುನಾವಣೆ, ಮೂರು ಕ ಮೂರು ವರ್ಷದ ಅವಧಿ ಒಂದು ಚುನಾವಣೆಗೆ, ಮೂರು ವರ್ಷದ ಅವಧಿಯಲ್ಲಿ ಒಂದು ಚುನಾವಣೆ ನಡೀಬೇಕು. ಮೂರು ವರ್ಷ ಅವಧಿಗೆ ಒಂದು ಸದಸ್ಯತ್ವ ಮಾಡಬೇಕು. ಇಲ್ಲ ಲೈಫ್ ಟೈಮ್ ಮಾಡ್ಬೋದು, ಲೈಫ್ ಟೈಮ್ ಮೆಂಬರ್ಶಿಪ್ಪು ಮಾಡ್ಬೋದು. ಈಗ ಇನ್ನೂರೈವತ್ತು ರೂಪಾಯಿ ಕೊಟ್ಟು ಮಾಡೋದೇ ಜಾಸ್ತಿ ತೊಂದರೆ ಆಗುತ್ತೆ ಜನಗಳಿಗೆ. ಹಾಗಾಗಿ ಲೈಫ್ ಟೈಮ್ ಮಾಡಬೇಕಂದ್ರೆ ಜಾಸ್ತಿ ತೊಂದರೆ ಆಗ್ತದೆ ಅಂತ ಹೇಳ್ಬಿಟ್ಟು ಮೂರು ವರ್ಷಕ್ಕೊಮ್ಮೆ ಚುನಾವಣೆ ಆಗ್ತದೆ, ಮೂರು ವರ್ಷಕ್ಕೊಮ್ಮೆ ಸದಸ್ಯತ್ವ ಮಾಡಬೇಕು. ಯಾರು ಸದಸ್ಯತ್ವ ಮಾಡಿರ್ತಾರೆ ಅವರು ಮಾತ್ರ ಚುನಾವಣೆಯಲ್ಲಿ ಭಾಗಿಯಾಗ್ಬೋದು.
ಸರ್, ಈಗ ಟೋಟಲಿ ನಗರ ಪ್ರದೇಶದಲ್ಲಿ ಇರ್ತಕ್ಕಂಥವ್ರಿಗೆ ಮಾತ್ರ ಇದಾ, ಇಲ್ಲ ರೂರಲ್ ಅವ್ರಿಗೂ?
ಇಲ್ಲ ಇಲ್ಲ ಇಲ್ಲ, ಚಿಕ್ಕಬಳ್ಳಾಪುರ ನಗರದಲ್ಲಿ ಏನು ವಾಸ ಇದ್ದಾರೆ ಅವ್ರಿಗೆ ಮಾತ್ರ, ನೂರು ರೂರಲ್ ಯಾವುದು ಬರಲ್ಲ. ನಗರಕ್ಕೆ ವ್ಯಾಪ್ತಿ ಪಟ್ಟಂತೆ ಈ ಜಮಾತೆ ಅಹ್ಲೇ ಇಸ್ಲಾಂ. ಈಗ ನಮ್ಮ ನಂದಿಗೆ ಬೇರೆ ಇದೆ, ಅಲ್ಲಿ ಮಸೀದಿ ಬೇರೆ ಇದೆ, ಮಂಚಿನ ಬಲ್ಲೆ ಬೇರೆ ಇದೆ, ಮಂಚನಹಳ್ಳಿ ಬೇರೆ ಇದೆ, ಅದು ಏನು ಒಳಪಡೋದಿಲ್ಲ. ಬರೀ ಚಿಕ್ಕಬಳ್ಳಾಪುರ ನಗರಕ್ಕೆ ಮಾತ್ರ ಈ ಜಮಾತೆ ಅಹ್ಲೇ ಇಸ್ಲಾಂ ಅನ್ನೋ ಒಂದು ಸಂಸ್ಥೆ ಇದೆ.
ಚಿಕ್ಕಬಳ್ಳಾಪುರ ನಗರದಲ್ಲಿ ಮಾತ್ರ ಹತ್ತು ಸಾವಿರ ಮೆಂಬರ್ಶಿಪ್ ಆಗುತ್ತೆ ಅನ್ನೋದು ನಿಮ್ಮ ಒಂದು ಇದು.
ಹೌದೌದು, ಹತ್ತು ಸಾವಿರ ಜನ ಇದ್ದಾರೆ ಮೆಂಬರ್ಶಿಪ್ಪು ಈಗ.
ಈಗಾಗಲೇ ಮೆಂಬರ್ಶಿಪ್ ಆಗಿರೋರು ಹತ್ತು ಸಾವಿರ ಸರ್.
ಇಲ್ಲ ಇಲ್ಲ, ಹತ್ತು ಸಾವಿರ ಜನ ಇದ್ದಾರೆ. ಈ ಹಿಂದೆ ಚುನಾವಣೆಯಲ್ಲಿ ನಾಲ್ಕು ಸಾವಿರದ ಏಳ್ನೂರು ಐದು ಸಾವಿರ ಮತ್ ಸದಸ್ಯತ್ವ ಆಗಿತ್ತು ಹತ್ತು ವರ್ಷಗಳ ಹಿಂದೆ, ನಾಲ್ಕು ಸಾವಿರದ ಏಳ್ನೂರು ಆಗಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಹತ್ತು ವರ್ಷದ ನಂತರ ಇನ್ನೂ ಜನಸಂಖ್ಯೆ ಹೆಚ್ಚಾಗಿದೆ. ಏನು ಹದಿನಾರು ಹದಿನೇಳು ವರ್ಷದ ಹುಡುಗರಿದ್ರು ಅವರೆಲ್ಲ ಈಗ ಚುನಾವಣೆ ಆಗುವಂಥ ಒಂದು ಇದಕ್ಕೆ ಬಂದಿದ್ದಾರೆ. ಈಗ ನಾವು ಇನ್ನೂ ಒಂದು ಇಪ್ಪತ್ತು ಪರ್ಸೆಂಟು ಕಡಿಮೆ ಮಾಡಿದ್ದೀವಿ ಅಂದರೆ ಅದು ಒಂದು ನಮಗೆ ನಾಚಿಕೆಗೇಡಿನ ಸಂಗತಿ ಅಲ್ವಾ? ಈಗ ಇನ್ನೂ ಹೆಚ್ಚಾಗಬೇಕು. ನಾಲ್ಕು ಸಾವಿರದ ಏಳ್ನೂರು ಇರೋದನ್ನ ಏಳು ಸಾವಿರನ ಎಂಟು ಸಾವಿರನ ಆಗ್ಬೇಕು. ಹಾಗಾಗಿ ಹೆಚ್ಚಾಗೋದಕ್ಕೆ ಹೋಗ್ಬಿಟ್ಟು ಎರಡೂವರೆ ಸಾವಿರ ಕಡಿಮೆ ಆಗಿದೆ ಅಂದರೆ ಅಲ್ಲಿಗೆ ನಮ್ಮಲ್ಲಿ ಯಾವ ರೀತಿ ಇದೆ ಅನ್ನೋದು ನಾವೇ ತಿಳ್ಕೋಬೇಕು ಅಲ್ವಾ?
ಇದು ಇದು ಬಾಡಿ ಆಯ್ಕೆ ಹೆಂಗಿರ್ತದೆ? E C member.